ನಿನ್ನ ಬಾಳು ಕತ್ತಲು ಈ ಹಾಡುಗಳ ಬಿಡುಗಡೆ ಆಗುತ್ತಿರುವುದು ಬಹಳ ಸಂತೋಷ, ಸಂತಸ, ಸಂಭ್ರಮದ ವಿಷಯ. ನಮ್ಮ ಡಾಕ್ಟರ್ ಎಂ ರಾಮಚಂದ್ರ ಹೂಡಿ ಚಿನ್ನಿ ಅವ್ರಿಗೆ ಆ ಪರಮಾತ್ಮ ಭಗವಂತ ಯಶಸ್ವಿ ನೀಡಲಿ. ಈ ಹಾಡು ಆಗ್ತಾ ಇರೋದು ಪ್ರತಿಯೊಬ್ಬರು ಭಾರತೀಯರು ಮತ್ತು ಕರ್ನಾಟಕ ರಾಜ್ಯದಲ್ಲಿ ಹಿಂದೂ, ಮುಸಲ್ಮಾನರು, ಸಿಖ್ಖು, ಇಸಾಯಿಗಳು, ಇನ್ನಿತರೆ ಧರ್ಮದ ಬೋಧಕರು, ಸಹೋದರ ಸಹೋದರಿಯರು ಎಲ್ಲರಿಗೂ ಇದು ಸೌಹಾರ್ದತೆಯ ಒಂದು ಸಂದೇಶನವಾಗಲಿ, ನಮ್ಮೆಲ್ಲರ ಸಹಬಾಳ್ವೆ, ಸೌಹಾರ್ದತೆ ಉಳಿಯಲಿ, ಬಾಳಲಿ, ಬೆಳಗಲಿ ಅಂತ ನಾನು ಆಶಿಸುತ್ತಾ, ಮತ್ತು ಎಲ್ಲ ಈ ತಂಡದವರು ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಆಯೋಜಕರನ್ನು ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಹೂಡಿ ಚಿನ್ನಿಯವರ ಆತ್ಮೀಯರನ್ನು ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ. ಸರ್ ಸ್ವಲ್ಪ ಬ್ರಾಡಾಗಿ. ಹಾಂ ತಗೊಳ್ಳ, ಬಿಡು ಬಿಡು ಸಾಕು.
ನೋಡಿದರೆ ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಿದ್ದಾರೆ. ಇದರ ಅಭಿಪ್ರಾಯವನ್ನ ದಯವಿಟ್ಟು ಈಗ ನಮ್ಮ ಸಹೋದರ, ಸಮಯ ಕಡಿಮೆ ಇದೆ, ಹಾಗಾಗಿ ಅವರೊಂದು ಹೇಳಿಕೆಗಳನ್ನ ಅವರ ಮುಖಾಂತರ ಕೇಳ್ಕೊಂತೀವಿ.
ಹಂಗೆ ಮೈಸ್ ಪಾಸ್ ಮಾಡ್ಬಿಡಿ ಕೂತ್ಕೊಂಡು ಒಬ್ಬೊಬ್ರೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತ ಎಲ್ಲ ಗುರು ಅಂತ ಹೇಳಕ್ ಇಷ್ಟಪಡ್ತೀನಿ. ದಯಮಾಡಿ ಜಾತಿ ಜಾತಿಗಳ ಮಧ್ಯೆ ತಂದಿಟ್ಬಿಟ್ಟು ತಮಾಷೆ ಮಾಡಬೇಡಿ ಅನ್ನೋ ಒಂದು ಕವಿ ಸರ್ ಆಗ್ಬೋದು, ಹೂಡಿ ಚಿನ್ನಣ್ಣವರ ಒಂದು ಕಂಠದಲ್ಲಿ ಮೂಡ್ ಬಂದಿದೆ. ನಿಜವಾಗ್ಲೂ ತುಂಬಾ ಯಶಸ್ವಿ ಆಗ್ಲಿ ಅಂತ ಎಲ್ಲರೂ ಪರವಾಗಿ.
ಈ ನಮ್ಮ ಭಾರತ ದೇಶವು ಇಡೀ ವಿಶ್ವದಲ್ಲಿ ಭಾವೈಕ್ಯತೆಯಲ್ಲಿ ಏಕತೆಯನ್ನು ಹೊಂದಿರೋದು ಮತ್ತು ಈ ನಿಟ್ಟಿನಲ್ಲಿ ನಮ್ಮ ಕನ್ನಡ ನಾಡು ಕರ್ನಾಟಕ ರಾಜ್ಯವು ಶರಣರು, ಸೂಫಿ ಸಂತರು, ಸತ್ಪುರುಷರು, ಗುರುಕುಲದ ಪರಂಪರೆಯನ್ನು ಹೊಂದಿರುವಂತಹ ನಮ್ಮ ಕರ್ನಾಟಕ ರಾಜ್ಯ. ನಾವೆಲ್ಲರೂ ಹೆಮ್ಮೆ ಪಡಬೇಕು. ಈ ನಮ್ಮ ಕನ್ನಡ ನಾಡಿನ ಮಣ್ಣಲ್ಲಿ ಹುಟ್ಟಿ ಬೆಳೆದಿರೋರು.
ಗಿಡ ಮರದಲ್ಲಿ ಬೆಳೆಸಿ ಅತ್ಯುತ್ತಮ ಕಾರ್ಯ, ವಿನೂತನ ಕಾರ್ಯವನ್ನು ನಿರ್ವಹಿಸಿರುವಂತಹ ತಿಮ್ಮವ್ವ ನಮ್ಮ ಕನ್ನಡ ನಾಡಿನಿಂದ ಇಡೀ ಭಾರತ ದೇಶದಲ್ಲಿ ರಾಷ್ಟ್ರಪತಿಯವರಿಂದ ಪ್ರಶಸ್ತಿ ಪಡೆದಿರೋದು, ಇನ್ನು ಅನೇಕ ಪ್ರಶಸ್ತಿಗಳು. ಆ ತಿಮ್ಮವ್ವ ಮತ್ತು ಅವರ ಸುಪುತ್ರರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸ್ವಾತಂತ್ರ್ಯದ ನಂತರ ರಾಜಕೀಯ ಯಾವತ್ತಿಂದ ಪ್ರಾರಂಭವಾಯಿತು ಅಂದಿನಿಂದ ಇಂದಿನವರೆಗೂ ರಾಜಕೀಯ ಹೆಸರಿನಲ್ಲಿ ಜಾತಿ, ಧರ್ಮ, ಭೇದ ಭಾವ, ಕೋಮುವಾದಿತ್ಯ ಈ ಬೀಜವನ್ನು ಬೀಸುತ್ತಿರುವಂತಹ ರಾಜಕಾರಣಿಗಳಿಗೆ ಮೊಟ್ಟ ಮೊದಲು ಈ ನಮ್ಮ ಸೌಹಾರ್ದತೆಯ ಸಂದೇಶವನ್ನು ನೀಡಿರುವಂತಹ ನಮ್ಮ ಹೂಡಿ ಚಿನ್ನಿಯವರ ಹಾಡು ಅರ್ಥ ಆಗ್ಬೇಕು. ನಾನು ಅನ್ಕೊಳ್ತೀನಿ, ಇಡೀ ಭಾರತ ದೇಶದಲ್ಲಿ ಎಷ್ಟೊಂದು ಭಾಷೆಗಳಿದೆ, ಆ ಭಾಷೆಯಲ್ಲಿ ಡಬ್ಡಾಗಿ ಈ ಹಾಡು ಎಲ್ಲಾರ್ಗೂ ಅಳಿಸಿ ಎಲ್ಲ ಒಂದು ಒಳ್ಳೆ ಒಳ್ಳೆ ಸಂದೇಶನ ಇಡೀ ಭಾರತ ದೇಶಕ್ಕೆ ಹೋಗುತ್ತೆ, ಇಡೀ ವಿಶ್ವಕ್ಕೆ ಹೋಗುತ್ತೆ. ಇದು ಬಹಳ ಒಳ್ಳೆ ಕಾರ್ಯ. ಸೂಫಿ ಸಂತರ ಮಾರ್ಗದರ್ಶನ, ಜಾತಿ ಭೇದ ವಿಲ್ಲದೆ ಅವರ ಜೀವನ, ಅವರ ಚರಿತ್ರೆ, ಅದೇ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಈ ಹಾಡು ಬರೆದಿದ್ದಾರೆ ಅನ್ಸ್ಕೊಂತೀನಿ ನಾನು, ಹೂಡಿ ಚಿನ್ನಿ ಅವರು.
ಅವ್ರಿಗೆ ಗೊತ್ತು ಬಿಡು ಮಾಡ್ತಾರೆ. ಅವ್ರಿಗೆ ಗೊತ್ತು ಹೆಂಗ್ ಮಾಡೋದು.
ಇದಾ ಅವ್ರು ಯಾವಾಗ ಕೊಡ್ಬೇಕು ಅವಾಗ.
ಹಾಂ.
ಯಾರನು ಸೃಷ್ಟಿಕರ್ತ ನೀಡಿದ ನಮಗೆ ಗಾಳಿ ಬೆಳಕು ನೀರನು. ರಾಮನಾಗಿ ಶಿವನಾಮವ ಸೃಷ್ಟಿಕರ್ತ ನೀಡಿದ ನಮಗೆ ಗಾಳಿ ಬೆಳಕು ನೀರನು. ರಾಮನಾಗಿ ಶಿವನಾಮವ ಜಪಿಸುವ ರಹೀಮನಾಗಿ ಅಲ್ಲಾಗೆ
ಚಿನ್ನಿ ಸರ್, ಕ್ಯಾಮರಾ ನೋಡಿ.
ಮಾತೆಯ.